ಬೆಂಗಳೂರಲ್ಲಿರೋರಿಗೆ ವೀಕೆಂಡ್ ಬಂದರೆ ಕಾಲೇ ನಿಲ್ಲಲ್ಲ. ಹಾಗಾಗಿ ವೀಕೆಂಡ್ಸ್ ಪ್ಲ್ಯಾನ್ ಅಂತ ಔಟ್ಸೈಡ್ ಹೋಗೋದು ಮಾಮೂಲಿ. ಹಾಗಂತ ಪ್ರತಿ ವೀಕೆಂಡು ಹೋಗೋದಕ್ಕಾಗಲ್ಲ, ಮೂಡಿದ್ದಾಗ ಮನಸ್ಸಿದ್ದಾಗ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಔಟ್ಸೈಡ್ ಬರ್ತೀವಿ. ಅದೇ ರೀತಿ ನಾವಿವತ್ತು ಬಂದಿರೋದು ಕಾಂತಾರ ಮೂವಿಗೆ. ನಮ್ಮ ಬಾಸ್ ನೋಡಿ ಯಾವ ರೀತಿ ಸ್ಟೈಲ್ ಮಾಡ್ತಿದ್ದಾರೆ ಅಂತ. ಇವ್ರಿಗೆ ಸಂಡೇ ಸ್ಯಾಟರ್ಡೆ ಬಂದರೆ ಹಾಲಿಡೇ ಅಂತ ಇದ್ದರೆ ಇವ್ರಿಗೆ ಮನೇಲಿ ನಿಲ್ಲೋದಕ್ಕಾಗಲ್ಲ, ಆಚೆ ಎಲ್ಲಾದರೂ ಹೋಗಲೇಬೇಕು. ಹಾಗಾಗಿ ಭಾನುವಾರ ಒಂದಿನ ಪ್ಲ್ಯಾನ್ ಮಾಡಿಕೊಂಡು ಎಲ್ಲಾದರೂ ಔಟ್ಸೈಡ್ ಹೋಗಿರ್ತೀವಿ. ಇವತ್ತು ನಾವು ಕಾಂತಾರ ಮೂವಿ ನೋಡೋದಕ್ಕೆ ಬಂದಿದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಮೂವಿ. ಯಾರೆಲ್ಲ ನೋಡಿಲ್ಲ ಹೋಗಿ ಫಸ್ಟು ಕಾಂತಾರ ಮೂವಿನ ನೋಡಿ. ನನ್ನ ಲೈಫಲ್ಲಿ ನಾನು ತುಂಬ ಇಷ್ಟಪಟ್ಟಂಥ ಮೂವಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ, ಒಂದು ಕ್ಷಣ ಕೂಡ ಕಣ್ಣು ಮಿಟುಕ್ಸೋದಕ್ಕಾಗಲ್ಲ, ಅಷ್ಟು ಒಂದು ಹಿಡ್ದಿಡತ್ತೆ ನಮ್ಮನ್ನು ಈ ಮೂವಿ. ನನಗಂತೂ ತುಂಬ ಇಷ್ಟ ಆಯಿತು. ಕಾಂತಾರ ಮೂವಿನ ನೋಡ್ಕೊಂಡಾದಮೇಲೆ ಸುಮ್ಮನೆ ಬರೋದಕ್ಕಾಗತ್ತಾ ಹೇಳಿ. ಹಾಗೆ ನೋಡಿ ಇಲ್ಲಿ ಔಟ್ಸೈಡಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳಿ. ಮೂವಿ ಟಿಕೆಟ್ ಸಿಗದೆ ರಿಟರ್ನ್ ಹೋದವರು ತುಂಬ ಜನ ಅಂತಲೇ ಹೇಳ್ಬೋದು. ಅದರಲ್ಲೂ ವೀಕೆಂಡ್ಸ್ ಅಂತಂದಮೇಲೆ ಎಲ್ಲರೂ ಬರ್ತಾರೆ ವಿತ್ ಫ್ಯಾಮಿಲಿ. ಸೊ ನಾವು ಮೂವಿ ಎಲ್ಲ ನೋಡಿಕೊಂಡು ಅದಾದ ಮೇಲೆ ಎಲ್ಲಾದರೂ ಸ್ವಲ್ಪ ಆಚೆ ಬಂದಮೇಲೆ ನಮಗೆ ಸ್ವಲ್ಪ ಬಾಯಿ ಚಪಲ ಜಾಸ್ತಿ, ಅದಕ್ಕೋಸ್ಕರ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಪ್ರತಿ ಸಲ ಮನೆಯಿಂದ ಹೊರಡುವಾಗ ಅಂದ್ಕೊಂಡಿರ್ತೀನಿ ಆಚೆ ಫುಡ್ ಅಷ್ಟೊಂದು ಹೆಲ್ತಿ ಎಲ್ಲ, ತಿನ್ನೋದು ಬೇಡ, ಮನೆಗೆ ಬಂದು ಊಟ ಮಾಡೋಣ ಅಂತ ಹೇಳಿ. ಆದರೆ ಔಟ್ಸೈಡ್ ಹೋದಾಗ ಕೇಳಬೇಕಲ್ಲ, ಹೊಟ್ಟೆ ಚುರು ಚುರು ಅನ್ನೋದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ ಹೇಳಿ. ಅದರಲ್ಲೂ ನನ್ನ ಫೇವ್ರೇಟ್ ಗೋಬಿ ನೋಡಿದ್ರೆ ಅಂತೂ ನನಗೆ ಬಿಟ್ಟು ಬರೋ ಮನಸ್ಸೇ ಆಗಲ್ಲ. ಇವತ್ತೊಂದಿನ ತಿನ್ನೋಣ, ಈಗ ಒಂದು ಸಲ ತಿನ್ನೋಣ, ನೆಕ್ಸ್ಟ್ ಟೈಮ್ ಬೇಡ ಅಂದ್ಕೊಂಡು ನಾವು ಆರ್ಡ್ರ್ ಮಾಡಿದ್ದು ಗೋಬಿ ಆ್ಯಂಡ್ ಮಸಾಲೆ ದೋಸೆ. ಪ್ರತಿ ಸಲ ಅಂದ್ಕೊತೀನಿ ಏನಾದರೂ ಡಿಫ್ರೆಂಟಾಗಿ ಆರ್ಡ್ರ್ ಮಾಡ್ಕೊಂಡು ತಿನ್ನಬೇಕು, ಡಿಫ್ರೆಂಟ್ ಫುಡ್ನ ಟೇಸ್ಟ್ ಮಾಡಬೇಕು ಅಂತ. ಆದರೆ ಆ ಒಂದು ಹೋಟೆಲ್ಗೆ ಅಥವಾ ನಮ್ಮ ಫೇವ್ರೆಟ್ ಪ್ಲೇಸ್ಗೆ ಹೋದಾಗ ಮತ್ತೆ ರಿಟರ್ನ್ ಆಗಿ ನಾವು ಯಾವ ಫುಡ್ಡನ್ನು ಪ್ರತಿ ಸಲ ಇಷ್ಟಪಟ್ಟು ತಿಂತೀವೋ ಅದೇ ಫುಡ್ಡನ್ನು ಆರ್ಡ್ರ್ ಮಾಡ್ಕೊತೀವಿ. ನಿಮ್ ನಿಮಗೂ ಕೂಡ ಇದೇ ರೀತಿ ಆಗುತ್ತಾ? ಅಂದರೆ ಬೇರೆ ಫುಡ್ಡನ್ನು ಆರ್ಡ್ರ್ ಮಾಡೋಣ, ಡಿಫ್ರೆಂಟ್ ಟೇಸ್ಟ್ ನೋಡೋಣ ಅಂತ ಅನ್ಸ್ಬಿಟ್ಟು ಮತ್ತೆ ನೀವು ಯಾವ ಟೇಸ್ಟನ್ನು ಇಷ್ಟಪಟ್ಟು ತಿಂತೀರೋ ಅದೇ ಟೇಸ್ಟ್ಗೆ ನೀವು ಕನ್ವಿನ್ಸ್ ಆಗಿ ಅದೇ ಫುಡ್ಡನ್ನು ತಿಂತೀರಾ? ಹಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ, ಬಾಯ್.